ಹಾಗೂ ಗೌರವಾನ್ವಿತ ಎಲ್ಲ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ. ಅದೇ ರೀತಿ ಈ ದಿನ ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಈಗಾಗಲೇ ಮೊನ್ನೆ ನಾನು ಮಾಡಿರ್ತಕ್ಕಂಥ ಭಾಷಣದಲ್ಲಿ ಅನೇಕ ವಿಚಾರಗಳನ್ನು ಅವರು ನಂತರದಲ್ಲಿ ಮಾತಾಡಿದ್ದಾರೆ. ಆದರೆ ಈ ವಿಚಾರಗಳನ್ನು ನಾನು ಕೆಲವುದು ಮಾತೇ ಆಡಲಿಲ್ಲ, ಆ ವಿಚಾರಗಳನ್ನು ಸಮೇತ ಪ್ರಸ್ತಾವ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯ ಅರ್ಥನ ಕೊಡ್ತಾ ಇದ್ದಾರೆ. ನಾನು ಎಲ್ಲೂ ಸಮೇತ ಇವತ್ತು ಮೀಡಿಯಾ ಗರ್ಜನೆ ಪೇಪರ್ ಅವರಿಗೆ ಹೇಳಿದೆ, ನೋಡಿ ಅತ್ಯಾಚಾರ ಅಂತಕ್ಕಂಥ ವರ್ಡಿಂಗ್ಸೇ ನಾನು ಮಾತಾಡಿಲ್ಲ, ನೀವು ಸಮೇತ ಬರೆದಿದ್ದೀರ. ನನ್ನ ವಿಡಿಯೋ ಕ್ಲಿಪ್ಪಲ್ಲಿ ಆ ಥರ ಯಾವುದೇ ಕಾರಣದಲ್ಲೂ ಹೇಳಿಲ್ಲ. ದಲಿತರ ಮೇಲೆ ದೌರ್ಜನ್ಯ ನಡೆದಿದೆ, ಅವರಿಗೂ ಸಮೇತ ಬಿಟ್ಟಿಲ್ಲ ಅಂತಕ್ಕಂಥ ಪದವನ್ನು ನಾನು ಬಳಸಿರ್ತಕ್ಕಂಥದ್ದು ಸತ್ಯ. ಅದನ್ನು ತಿರುಚಿ ಮರುಚಿ ಒಬ್ಬೊಬ್ಬರ ಭಾಷೆಯಲ್ಲಿ ಶಿವಣ್ಣವ್ರು ಹೇಳ್ತಾರೆ, ಎಲ್ಲೋ ರೇಪ್ ಮಾಡಿದಾರಂತೆ, ಇದು ಮಾಡಿದಾರಂತೆ, ಬರೀ ಈ ಥರ ಮಾತುಗಳನ್ನು ಆಡ್ತಾ ಇದ್ದಾರೆ. ಅದಕ್ಕೆ ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನನ್ನ ರಾಜಕೀಯ ಜೀವನದಲ್ಲಿ ನಾನು ಹೇಳುವ ಬರದಲ್ಲಿ ಏನಾದ್ರು ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಇರ್ಬೋದು, ಅತ್ಯಾಚಾರ ಅಂತಕ್ಕಂಥ ವರ್ಡಿಂಗ್ಸನ್ನು ನಾನು ಯೂಸ್ ಮಾಡಿಲ್ಲ ಅಂತಕ್ಕಂಥದ್ದು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಅದೇ ರೀತಿ ಅವತ್ತಿನ ದಿನ ನಡೆದಿರ್ತಕ್ಕಂಥ ಘಟನೆಯಲ್ಲಿ ನಾನು ಎಲ್ಲೂ ಸಮೇತ ವೈಯಕ್ತಿಕ ಟೀಕೆ ಮಾಡಲಿಲ್ಲ. ಮತ್ತು ಯಾರ ಮನೆಗೂ ಸಮೇತ ನಾನು ಕೈಕಾಲಿಗೆ ಬಿದ್ದು ಕ್ಷಮೆ ಕೇಳಲಿಕ್ಕೆ ಹೋಗಿಲ್ಲ. ಅದೇನಾದರೂ ನಡೆದಿದ್ದೇ ಆಗಿದ್ದಲ್ಲಿ ಅವ್ರು CCTV camera ಇರುತ್ತೆ ಅಥವಾ ಬೇರೆ ರೀತಿಯಲ್ಲಿ ಪ್ರೂವ್ ಮಾಡೋದಾದರೆ ನನ್ನ ಇವತ್ತಿಗೆ 30 ವರ್ಷದ ರಾಜಕೀಯ ಜೀವನವನ್ನು ಇವತ್ತಿಗೆ ಕಂಪ್ಲೀಟ್ ಸ್ಟಾಪ್ ಮಾಡ್ತೀನಿ. ಯಾವ ಕಾರಣಕ್ಕೂ ನಾನಂತ ಕ್ಷಮೆ ಕೇಳೋದು, ಕೈಕಾಲು ಹಿಡಿತಕ್ಕಂಥ ಕೆಲಸಗಳನ್ನು ನಾನು ಮಾಡಿಲ್ಲ. ನನಗೆ ನೇರವಾಗಿ ಏನೇನಾಗಿದೆ ಅದನ್ನು ನಾನು ಮಾತಾಡಿದ್ದೀನಿ. ಒಂದು ಕುಟುಂಬದ ಹೆಣ್ಣು ಮಕ್ಕಳ ಬಗ್ಗೆ ಈಗಾಗಲೇ ಇವರು ಹೇಳಿದ್ರು, ಒಂದು ಕುಟುಂಬದ ಬಗ್ಗೆ, ತಂದೆ ತಾಯಿ ವಯಸ್ಸಾದವ್ರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ಹೆಣ್ಣು ಮಕ್ಕಳು ವಯಸ್ಸಾದವ್ರ ಬಗ್ಗೆ, ಆಮೇಲೆ ರಾಜೇಗೌಡರ ಕುಟುಂಬದ ಬಗ್ಗೆ ಮಾತಾಡಿದಾಗ ಆವೇಶದಲ್ಲಿ ನಾನು ಕೆಲವೊಂದು ಮಾತುಗಳನ್ನು ಆಡಿದ್ದೀನಿ. ಆದರೆ ಬೇರೆ ಅರ್ಥ ಬರುವ ರೀತಿಯಲ್ಲಿ ನಾನು ಮಾತಾಡಿಲ್ಲ ಅಂತೇಳಿ ಸ್ಪಷ್ಟೀಕರಣ ಇಲ್ಲಿ ಕೊಡ್ತಾ ಇದ್ದೀನಿ. ಅದೇ ರೀತಿ ಹಿಂದೂ ಬಾಂಧವರಿಗೆ ಹಿಂದುತ್ವದಿಂದ ನಾನು ಗೆದ್ದಿದ್ದಾರೆ 3 ಬಾರಿ ಅಂತ ಹೇಳಿರ್ತಕ್ಕಂಥದ್ದು ನಾನು ಸತ್ಯ, ಮಾತಾಡಿರ್ತಕ್ಕಂಥದ್ದು ಸತ್ಯ. ಆದರೆ ಹಿಂದೂ ಬಾಂಧವರಲ್ಲಿ ಹೇಳ್ತೀನಿ, ನೋವು ನನಗೆ ಹಿಂದುತ್ವದ ಆಧಾರದ ಮೇಲೆ ಗೆದ್ದಿರ್ತಕ್ಕಂಥವ್ರು ನರಸಿಂಹರಾಜಪುರದಲ್ಲಿ ಯಾವುದೇ ಒಂದು ಈಗಾಗಲೇ ಹೇಳಿದರು, ದೇವಸ್ಥಾನ ಅಭಿವೃದ್ಧಿಗಳು ಅವರು ವೈಯಕ್ತಿಕವಾಗಿ ಮಾಡಿಲ್ಲ, ಸರ್ಕಾರದ ಹಣನೂ ಸಮೇತ ತಂದು ಸಾಕಷ್ಟು ಡೆವಲಪ್ ಮಾಡಿ ಜೀರ್ಣೋದ್ಧಾರ ಅಂತ ಮಾಡಿಕೊಟ್ಟಿಲ್ಲ. ಅದನ್ನು ಬೇರೆ ಪಕ್ಷದವರೇ ಮಾಡಬೇಕಾಗಿದೆಯಾ ಅದು? ಈಗ ಅಲ್ಲಿ ಒಂದು ಈಗಾಗಲೇ ಹೇಳಿದ್ರು, ಒಂದು ಕರಿಬಸವೇಶ್ವರ ದೇವಸ್ಥಾನ ಅವರು ವೈಯಕ್ತಿಕ ಅವ್ರ ಜಮೀನಲ್ಲಿ ಅಭಿವೃದ್ಧಿ ಪಡೆದಿದ್ದಾರೆ. ಬೇರೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಸಾಕಷ್ಟು ಅವರಿಗೆ ಅವಕಾಶಗಳಿತ್ತಲ್ಲ, ಎಲ್ಲ ಕೊಟ್ಟಿರ್ತಕ್ಕಂಥದ್ದು ಹಿಂದುತ್ವದ ಆಧಾರದ ಮೇಲೆ. ನಾನು ಹಿಂದೂಗಳ ಬಗ್ಗೆ ಅಪಾರವಾದ ಗೌರವ ಇದೆ, ದೈವ ಭಕ್ತನಾಗಿದ್ದೇನೆ. ನಾನು ಸಮೇತ ಅನೇಕ ದೇವಸ್ಥಾನ ಕಾರ್ಯಗಳು, ಜಾತ್ರೆಗಳು ಇದರೊಳಗೆಲ್ಲ ನಾನು ಎಲ್ಲದರಲ್ಲೂ ಭಾಗವಹಿಸಿದ್ದೀನಿ, ಕೆಲಸನೂ ಮಾಡಿದ್ದೀನಿ. ಸುಮ್ಮನೆ ನನಗೆ ಯಾರೂ ಕೂರ್ಸೋದಿಲ್ಲ, ಸುಮ್ಮನೆ ಯಾರೂ ಮಾಡೋದಿಲ್ಲ. ಇಷ್ಟೆಲ್ಲ ನಾನು ಮಾಡಿದರೂ ಸಮೇತ ಸುಮ್ಮನೆ ಅಪಪ್ರಚಾರಗಳನ್ನು ಬೇರೆ ಬೇರೆಯವರಿಂದ ಹೇಳಿಸ್ತಕ್ಕಂಥದ್ದು, ಇಂಥ ಕೆಲಸಗಳನ್ನು ದಯವಿಟ್ಟು ಬಿಡಿ. ನಾನೇನು ಮಾತಾಡಿದ್ದೀನಿ ಅದಕ್ಕೆ ಸ್ಪಷ್ಟೀಕರಣನ ಕೊಡಿ. ಇದನ್ನು ಈಗಾಗಲೇ ರಾಜೇಗೌಡರ ಬಗ್ಗೆ ಆಗಲಿ ಮಾಡಿದರೆ ತಪ್ಪನ್ನು ತಪ್ಪು ಅಂತಲೇ ಮಾಡಿ, ನಾವು ಸಮೇತ ಖಂಡಿಸ್ತೀವಿ. ನಾವು ಸಮೇತ ಹಿಂದೆ 95ರಲ್ಲೇ ಮುನ್ಸಿಪಲಲ್ಲಿ ನಾನು ಮೆಂಬರಾಗಿ ಗೆದ್ದವನು. ಆ ನಂತರದಲ್ಲಿ TAPCMS ಅಧ್ಯಕ್ಷ ಇದೆ, ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡಿದ್ದೀನಿ. ಜಿಲ್ಲಾ ಪಂಚಾಯತ್ ಮೆಂಬರಲ್ಲಾಗಲೂ ನನ್ನ ಬಗ್ಗೆ ನಾನು ತಪ್ಪು ಮಾಡಿದರೆ ಬಹಿರಂಗವಾಗಿ ಹೇಳಿ, ವೇದಿಕೆಯಲ್ಲೂ ಹೇಳಿ ನನ್ನ ಬಗ್ಗೆ. ನಾನು ಮಾತಾಡದೇ ಇರೋದನ್ನು ಮಾತಾಡಿ ಎತ್ಕಡ್ತಕ್ಕಂಥದ್ದು ಈ ಕ್ರಮ ದಯವಿಟ್ಟು ಬಿಡಿ. ಇದೆಲ್ಲ ನಡೆದಿರ್ತಕ್ಕಂಥದ್ದು ಇದು ನಿಮ್ಮಿಂದಲೇ ನಡೆದಿರ್ತಕ್ಕಂಥದ್ದು. ರಾಜೇಗೌಡರು ತಪ್ಪು ಮಾಡಿದರೆ ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಡಿ. ಅವ್ರ ಹೆಣ್ಣು ಮಕ್ಕಳನ್ನು ಲೋಕಾಯುಕ್ತ ಕೊಡ್ತಕ್ಕಂಥದ್ದು, ಬೇರೆ ಬೇರೆ ರೀತಿಯಲ್ಲಿ ಅವ್ರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಅದು ನಾವೊಬ್ಬರು ಕಾರ್ಯಕರ್ತನಾಗಿ ಪಕ್ಷದ ಮುಖಂಡನಾಗಿ ನನಗೆ ಸಹಿಸೋಕ್ಕಾಗಲ್ಲ. ಇದುವರೆಗೂ ನನ್ನ ಜೀವನದಲ್ಲಿ ನೇರವಾಗಿ ನಡ್ಕೊಂಡ್ಬಂದಿದ್ದೀನಿ, ನೇರವಾಗಿ ನನ್ನ ಎಲ್ಲ ಕೆಲಸಗಳನ್ನು ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಮೊನ್ನೆ ಪ್ರತಿಭಟನೆಯಲ್ಲಿ 50% ಚರ್ಚೆ ಆಗಿದೆ. ನಿಮ್ಮ ಒಂದು ಭಾಷಣದ ಕುರಿತಾಗಿ ಕೊಪ್ಪದ ಪ್ರತಿಭಟನೆ ಚರ್ಚೆ ಆಗಿರುವಂಥದ್ದು.
ಹೌದು ಹೌದು
ಅದರಲ್ಲಿ ಎರಡು ಒಬ್ಬರು ಮಾತಾಡ್ತಾ ಇರ್ತಾರೆ, ಅದೇನು ಕಟ್ಟಿರುವೆ ಕಚ್ಚಿದೆ ಅನ್ನೋ ಒಂದು ಕಥೆಯನ್ನು ಹೇಳ್ತಾರೆ. ಅದೇನು ಸರ್ ಅದು?
ಸರ್, ಕಟ್ಟಿರುವೆ ಖರ್ಚಿದಿರೋದು ಯಾವುದು ನನಗಂತೂ ಅದು ಗೊತ್ತಿಲ್ಲ. ಅದನ್ನು ಅವ್ರ ಕೈಯಲ್ಲೇ ನೀವು ಕೇಳಬೇಕು, ಪತ್ರಕರ್ತರು ಕೇಳಿದ್ರೆ ಅದು ನಾನು ಉತ್ತರ ಹೇಳ್ತೀನಿ, ನನಗಂತೂ ಗೊತ್ತಿಲ್ಲ. ಆಮೇಲೆ ರಾಜಕೀಯ ಸಂದರ್ಭದಲ್ಲಿ ನಾನು ರಾಜಕಾರಣದಲ್ಲಿ ಇರ್ಬೋದು, ಸಾರ್ವಜನಿಕ ಕ್ಷೇತ್ರದಲ್ಲಿ ಇಲ್ಲಿ ಒಂದು ಜಾತ್ರೆ ಮಾಡಬೇಕಾದ್ರೆ, ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ಅವ್ರ ಮನೆಗೂ ಸಮೇತ ನಾನು ಹೋಗಿದ್ದೌದು, ಕೇಳಿದ್ದೌದು. ನಾನು ಒಬ್ಬರಾಗಿ ಯಾವತ್ತಾರು ಬಂದಿದ್ದರೆ ಅವ್ರು ಹೇಳಿ, ಅವ್ರು ಸಾರ್ವಜನಿಕವಾಗಿ ನಾವು ಬೇರೆಯವ್ರೊಟ್ಟಿಗೆಲ್ಲ ಕಮಿಟಿಯವರು ಇವ್ರ ಬಗ್ಗೆ ಎಲ್ಲ ನಾವು ಹೋಗಿದ್ದೀವಿ.
ಕಮಿಟಿಯವ್ರವ್ರ ಪಾರ್ಟಿ.
ಹೋಗಿ ನಮಗೆ ಸಹಾಯ ಮಾಡಿ, ನಿಮ್ಮ ಸರ್ಕಾರ ಇದೆ, ನಮ್ಮ ಕಡೆ ಇದು ಮಾಡಿ ಅಂತೇಳಿ ಕೇಳಿರ್ತಕ್ಕಂಥ ನಿಜ, ಹೋಗಿರ್ತಕ್ಕಂಥ ನಿಜ.
ಅಲ್ಲ, ಈ ವಿಡಿಯೋ ಮತ್ತೀಗ ಹಾಕ್ತೀರಿ ನಿಮ್ಮದು ಜಾತ್ರೆ ವಿಡಿಯೋ ಹಾಕ್ತೀರಿ ಈಗ ಅಕ್ಕಪಕ್ಕ ಕೂತಿದ್ದು ಜಾತ್ರೆ ಜಾತ್ರೆ ಮಾರಿ ಜಾತ್ರೆ ವಿಡಿಯೋ
ಹಾಕ್ರಿ, ಏನೂ ತೊಂದರೆ ಇಲ್ಲ. ಯಾವುದು ಸರ್ ನೋಡಿ, ಮಾರಿ ಜಾತ್ರೆಯಲ್ಲಾಗಲಿ ಇನ್ನೊಂದು ಕಡೆ ಆಗಲಿ ನಾನೇನು ಜೀವರಾಜವರಾಗಲಿ ಅವ್ರ ಸ್ನೇಹಿತರಾಗಲಿ ನಾನು ವಿರೋಧಿ ಅಲ್ಲ. ಜೀವರಾಜ್ ಅವ್ರ ಬಗ್ಗೆನೂ ಅವ್ರು 3 ಸಲ ಶಾಸಕರಾಗಿದ್ದಾರೆ, ಅವ್ರ ಬಗ್ಗೆ ಗೌರವ ಇದೆ. ಸಿಕ್ಕಿದಾಗ ನಾನು ಎಲ್ಲ ಕಡೆಯೂ ಮಾತಾಡಿದ್ದೀನಿ.
ಇಲ್ಲ ಸರ್, ನಾನು ಕೇಳಿದ ಪ್ರಶ್ನೆ, ಈ ಕಟ್ಟಿರುವೆ ಕಚ್ಚಿದ್ದು ಆ ಕತೆ ಅದು ಹೌದಾ ಅಲ್ವಾ?
ಯಾವುದೂ ಇಲ್ಲ, ಅದು ಸುಳ್ಳು,
ಓಕೆ.
ಸುಳ್ಳು.
ಸುಳ್ಳು ಆರೋಪ. ಅದನ್ನು ನಾನು ಒಪ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಬಿಡಿಸಿ ಅದ್ರ ಬಗ್ಗೆ ನೀವು ಕೇಳೋದಾದರೆ ಕೇಳಿ, ನಾನು ಹೇಳ್ತೀನಿ. ನನಗೆ ಯಾವುದು ಕಟ್ಟಿಗೆಲ್ಲ, ನಾನು ಯಾರಿಗೂ ಅತ್ಯಾಚಾರನೂ ಮಾಡಿಲ್ಲ, ಯಾವ ಹೆಣ್ಣು ಮಕ್ಕಳಿಗೂ ನೋವು ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ, ಇದು ಯಾವುದೂ ಇಲ್ಲ.
ಸರ್, ಅದರ ಜೊತೆಯಲ್ಲಿ ಅಲ್ಲಿ ಇನ್ನೊಂದು ಅವ್ರು ಮಾಡಿದ ಜೀವರಾಜ್ ಅವ್ರು ಮಾಡಿದ ಆರೋಪ, ಅವರ ಏನು ಅವ್ರ ಮನೆಗೆ ಬಂದಿದ್ರು ಅನ್ನೋ ಆರೋಪ, ಅದ್ರ ಜೊತೆಗೆ ನೀವು ಮತ್ತು ನಿಮ್ಮ ಇಬ್ಬರು ಸಹೋದರರು ಹೋಗಿದ್ರಿ ಅನ್ನೋ ಒಂದು ಮಾತನ್ನ ಇದು ಮಾಡಿ, ನಿಮ್ಮ ಸಹೋದರರು ಕೂಡ ನಮ್ಮ ಅಣ್ಣ ಏನು ತಪ್ಪು ಮಾಡಿದ್ದಾರೆ, ಇದು ಹಿಂಗೆ ಮಾಡಲ್ಲ ಅಂತ ಒಂದು ಇದು ಮಾಡಿ ಸಾರಿ ಕೇಳಿದಾರೆ ಅನ್ನೋ ಮಾತನ್ನ ಹೇಳ್ತಾರೆ, ಹೌದಾ?
ಹಾಂ ಸರ್, ನಾನು ಇಷ್ಟೂ ಜನ ಕಾರ್ಯಕರ್ತರಿದ್ದಾರೆ, ನೀವೆಲ್ಲ ಪತ್ರಕರ್ತರಿದ್ದಾರೆ. ನನ್ನ ತಮ್ಮಂದರು ಎರಡೂ ಜನ ಊರಲ್ಲಿಲ್ಲ, ಒಂದು ವಾರ ಆಯಿತು. ಒಬ್ಬ ಕೇರಳದಲ್ಲಿದ್ದಾರೆ, ಒಬ್ಬರು ಬ್ಯಾಂಗ್ಳೂರಲ್ಲಿ. ಅವ್ರಿಗೇನೋ ತುರ್ತಾಗಿ ಅವ್ರ ಫ್ಯಾಮಿಲಿಯಲ್ಲಿ ಒಂದು ಆರೋಗ್ಯ ನಿಮಿತ್ತ ಸೀರಿಯಸ್ಸಲ್ಲಿದೆ, ಅಲ್ಲಿಗೆ ಹೋಗಿದ್ದಾರೆ. ಎನ್ ಆರ್ ಪುರದಲ್ಲಿರ್ತಕ್ಕಂಥವ್ರು ನಾನು ಸಮೇತ ಕಳೆದ 4 ದಿನ ಎನ್ ಆರ್ ಪುರದಲ್ಲಿ ಇರಲಿಲ್ಲ. ಮೊನ್ನೆ ದಿನ ನಾನು ಬಂದಿದ್ದೀನಿ ನರಸಿಂಹರಾಜಪುರಕ್ಕೆ. ಇದೆಲ್ಲ ಕಟ್ಟುಕತೆ, 100ಕ್ಕೆ 100 ಸುಳ್ಳು. ಇದೇನಾದರೂ ಒಂದು ಸತ್ಯ ಇದ್ದರೆ ನಮ್ಮ ಇಷ್ಟೂ ಜನ ಕಾರ್ಯಕರ್ತರಿದೆ, ಧಾರ್ಮಿಕಿಂದನೂ ಇಲ್ಲಿ ಬಂದಿದ್ದಾರೆ, ಬಾಬಿ ಎಲ್ಲ ಬಂದಿದ್ದಾರೆ. ಅವರಿಗಾಗಿರೋ ಅನ್ಯಾಯದ್ದು ನಮಗೆ ನೋವಿದೆ. ಯಾವುದು ದಲಿತರಿಗೆ ದೌರ್ಜನ್ಯ ಅಂತೇಳಿ ಅವ್ರಿಗೂ ಬಿಟ್ಟಿಲ್ಲ, ದೌರ್ಜನ್ಯ ಮಾಡಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳಿದ್ದೀನಿ. ಅವ್ರ ಕುಟುಂಬಕ್ಕೂ ದೌರ್ಜನ್ಯ ಆಗಿದೆ. ನನಗೆ ತುಂಬ ಜನ ಈ ಕಾರ್ಯಕ್ರಮ ಆದಮೇಲೆ ಸುಮಾರು ಜನ ಫೋನ್ ಮಾಡಿದ್ದಾರೆ, ನನಗೆ ಫೋನ್ ಮಾಡಿ ಮಾತಾಡಿದ್ದಾರೆ. ಸರ್, ಬೇರೆ ಬೇರೆ ಉದಾಹರಣೆಗಳಿದೆ, ಬೇರೆ ನಾನು ಕೇಳಲಿಕ್ಕೆ ರೆಡಿ ಇಲ್ಲ, ಬೇರೆ ನನಗೆ ಅವಶ್ಯಕತೆಯೂ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಿದ್ದೀನಿ.
ನಿಂತ್ಕೊ ಬಾಬು, ನಿಂತ್ಕೊಳ್ಳಪ್ಪ, ನಿನಗೆ ಅನ್ಯಾಯ ಇದೆ.
ಇದ್ರ ಬಗ್ಗೆ ಏನು ಬೇಕಾದರೂ ಕೇಳಿ, ನಾನು ಹೇಳ್ತೀನಿ ಓಪನ್ ಆಗಿ. ಬಾಬಿಯವರು ಮಾತಾಡ್ತಾರೆ, ಹಾಂ, ದಯವಿಟ್ಟು ಬಾಬಿಯವ್ರು ಬಂದಿದ್ದಾರೆ ಅಂತ ಹೇಳಿದ್ದು.
ಇಲ್ಲ.
ಯಾವುದೇ ಕ್ವಶನನ್ನು ಕೇಳಿ. ನಾನು ಪಟ್ಟಣ ಪಂಚಾಯಿತಿಯಲ್ಲೂ ಸಮೇತ ಈಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಆಗಿರಲಿ, ರಸ್ತೆಗಳಾಗಲಿ, ಮರ್ಕ್ಯುರಿ ಲ್ಯಾಂಪ್ ಆಗಲಿ, ರಸ್ತೆ ಡಾಮರೀಕರಣ ಆಗಿರಲಿ, ಇದೆಲ್ಲ ನಮ್ಮ ಕಾಲದಲ್ಲಿ ಅವಾಗ ನಡೆದಿರೋದು. TAPCMS ನಮ್ಮ ದ್ವಾರಮಕ್ಕಿ ಸತೀಶ್ ಅವ್ರು ಬಿಟ್ಟರೆ ನಾನೇ ಹೈಯೆಸ್ಟು ಆ ಕಾಲದಲ್ಲಿ ಲೀಡಿಂಗು ಪ್ರಾಫಿಟ್ ಮಾಡಿಕೊಟ್ಟಿರ್ತಕ್ಕಂಥದ್ದು. ಆಮೇಲೆ ಜಿಲ್ಲಾ ಪಂಚಾಯತಿಯಲ್ಲೂ ನಾನು 5 ವರ್ಷ ಕೆಲಸ ಮಾಡಿದ್ದೀನಿ. ಎಲ್ಲೂ ಸಮೇತ ನಾನು ಕೆಟ್ಟ ಹೆಸರು ತಗೊಂಡಿಲ್ಲ, ಯಾರಿಗೂ ಕೈ ಒಡ್ಡಿಲ್ಲ, ಯಾವುದೇ ಯಾರಿಗೂ ದ್ರೋಹನೂ ಮಾಡಿಲ್ಲ. ಇದೆಲ್ಲ ಆಮೇಲೆ
ಎಲ್ಲೋ ಒಂದ್ ಕಡೆ ನೋಡಿದ್ರೆ ಸದಾಶಿವ ಅವರ ಅಗ್ರೆಸಿವ್ ಮಾತು ಎಲ್ಲೋ ಒಂದ್ ಕಡೆ ನಿಮ್ಗೆ ಮುಳುವಾಗ್ತಾ ಇದೆಯಾ ಅಂತ.
ಸರ್ ಅದು ಇರ್ಬೋದು, ನಾನು ಹೇಳೋಕ್ಕಾಗಲ್ಲ, ನನ್ನ ಸ್ವಭಾವನೇ ಹಂಗೆ. ಯಾರಾದರೂ ಏನಾದ್ರು ಹೇಳಿದಾಗ ಅದನ್ನು ಖಂಡಿಸ್ತಕ್ಕಂಥದ್ದು, ಅಂದರೆ ನ್ಯಾಯ ಇದ್ದರೆ ಅದನ್ನು ಬಿಟ್ಕೊಡಲ್ಲ. ಅದು ಯಾವುದೇ, ನಾನು ಅದೇ ರೀತಿ ತಮ್ಗೆ ಹೇಳ್ತೀನಿ. ನನ್ನ ಇಲ್ಲಿ ಮುಸ್ಲಿಮ್ಸರು ಕೂತಿದ್ದಾರೆ, ನಮ್ಮ ಸ್ನೇಹಿತರಾದ ಕ್ರೈಸ್ತ ಬಾಂಧವರು ಕೂತಿದ್ದಾರೆ, ಹಿಂದೂಗಳು ಕೂತಿದ್ದಾರೆ. ಮೂರೂ ಜನರ ಬಗ್ಗೆ, ಜೈನರ ಬಗ್ಗೆನೂ ನಾನು ಕೆಲವು ಕಡೆ ಮಾತಾಡಿದ್ದೀನಿ. ಅನ್ಯಾಯ ಆದಾಗ ಕೆಲವುದು ಅವ್ರ ಜನಾಂಗದ ಬಗ್ಗೆ ಮಾತಾಡಿಲ್ಲ ನಾನು ಎಲ್ಲೂ. ಕೆಲವೊಂದು ಸಂಸ್ಥೆಗಳು ಕೆಲವೊಂದು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಸಣ್ಣ ಪುಟ್ಟದ್ದು ನಾನು ನೋವಾದಾಗ ಮಾತಾಡಿದ್ದೀನಿ ಬಿಟ್ಟರೆ ಯಾರಿಗೂ ಕೀಳು ಮಟ್ಟದಲ್ಲಿ ನಾನು ಮಾತಾಡಿಲ್ಲ. ಯಾರಿಗೂ ನೋವಾಗಂಗೆ, ಕೆಲವ್ರಿಗೆ ನೋವಾಗಿದೆ, ಚರ್ಚೆ ಆಗಿದೆ, ಅದ್ರ ಬಗ್ಗೆ ನನ್ನ ಹತ್ರ ಕೆಲವರು ಮಾತಾಡಿದ್ದಾರೆ, ನಾನು ಅದಕ್ಕೆ ಸಮಜಾಯಿಷಿ ಕೊಟ್ಟಿದ್ದೀನಿ. ನನ್ನಿಂದ ಬೇಸರ ಆಗಿದ್ದರೆ ಈಗಲೂ ಸಮೇತ ನಾನು ಅದನ್ನು ವಿಷಾದನ ವ್ಯಕ್ತಪಡಿಸ್ತೀನಿ ಅಂತ ದಲಿತರಿಗೆ ಮಾತ್ರ ಕೇಳಿರ್ತಕ್ಕಂಥದ್ದು. ನಾನು ಬೇರೆ ಯಾರಿಗೂ ನಾನು ಕೇಳಿಲ್ಲ. ದಲಿತರಿಗೆ ನನಗೆ ನನ್ನಿಂದ ಹರಿಜನ ಅಂತಕ್ಕಂಥ ವರ್ಡ್ಸ್ ನನಗೆ ಆಮೇಲೆ ಹೇಳಿದ್ರು ಯೂಸ್ ಮಾಡೋಂಗಿಲ್ಲ ಅಂತೇಳಿ, ಅದು ಆಮೇಲೆ ನನಗೆ ಗೊತ್ತಾಗಿರ್ತಕ್ಕ ಅವ್ರಿಗೆ ನಾನು ವಿಷಾದನ ವ್ಯಕ್ತಪಡಿಸಿದ್ದೇನೆ.